ಕಿರೀಟ ಯಾವತ್ತು ಕೈಯಲ್ಲಿರ್ಬೇಕಂತೆ, ತಲೆಗೇರಬಾರ್ದು ಅಂತಾರೆ.
ಹ್ಮ್.
ದೇವ್ರ ಹತ್ರ ಬ ದಿನ ಬೆಳ್ಕೊಡೋದಷ್ಟೇ, ಒಳ್ಳೆಯದನ್ನು ತೋರಿಸು, ಒಳ್ಳೆಯದನ್ನು ಕೇಳಿಸು, ಒಳ್ಳೆಯದನ್ನು ಗ್ರಹಿಸುವಂತೆ ಮಾಡು, ಒಳ್ಳೆಯದನ್ನು ಮಾತಾಡುವಂತೆ ಮಾಡು, ಒಳ್ಳೆಯದನ್ನು ಆಸ್ವಾದಿಸುವಂತೆ ಮಾಡು, ಇಷ್ಟೇ.
ಹಾ.
ನಾನು ಆ್ಯಕ್ಚುಲಿ ಬ ಬೆಂಗಳೂರಿಗೆ ಬಂದಿದ್ದೆ ಕೊರಿಯೋಗ್ರಾಫರ್, ಡ್ಯಾನ್ಸ್ ಕೊರಿಯೋಗ್ರಾಫರ್ ಆಗಬೇಕಂತ ಬಂದಿದ್ದು.
ನಿರ್ದೇಶಕರಾಗಿ. ಓ ನೈಸ್. ಹಾ.
ನಾನು ಬೇಸಿಕ್ಲಿ ಡ್ಯಾನ್ಸರು, ಊರಲ್ಲಿ ಇರೋ ಬರೋ ಶೋಗೆಲ್ಲ ಹೋಗ್ತಾ ಇದ್ದೆ. ಜೀವನದಲ್ಲಿ ನಾನು ಕಲ್ತಿದ್ದಿಷ್ಟೇ, ಏನು ಬರುತ್ತೋ ಅದನ್ನ ಒಪ್ಕೊಳ್ಳಿ, ಅದನ್ನು ದಾಟಿ ಮುಂದೆ ಹೋಗಿ, ಅದನ್ನು ಸ್ಕಿಪ್ ಮಾಡೋಕೆ ಹೋಗಬೇಡಿ.
ಹ್ಮ್. ಹ್ಮ್ ಹ್ಮ್.
ರಕ್ಷಿತ್ ಶೆಟ್ಟಿ ಅವ್ರದ್ದು ಬಿಗಿನಿಂಗ್ ಸಿನಿಮಾದಿಂದ ನೋಡಿದ್ದೀನಿ ನಾನು.
ಹ್ಮ್ ಹ್ಮ್ ಹ್ಮ್.
ಅವ್ರಿಗೆ ಬ್ರೇಕ್ ಸಿಕ್ಕಿದ ಸಿನಿಮಾಗಳು ಬೇರೆ, ಅದಕ್ಕಿಂತ ಮೊದಲು ತುಂಬ ಪ್ರಯತ್ನಗಳು ಮಾಡಿದ್ದಾರೆ.
ಹೌದು. ಹ್ಮ್.
ಈವನ್ ರಿಷಬ್ ಶೆಟ್ಟಿ ಅವರು ಅಷ್ಟೇ, ಅದಕ್ಕಿಂತ ಮೊದಲು ತುಂಬ ಪ್ರಯತ್ನಗಳು ಮಾಡಿದ್ದಾರೆ.
ಹ್ಮ್ ಹ್ಮ್.
ಅವರಿಗೆ ಬ್ರೇಕ್ ಸಿಕ್ಕಿದ್ದು ಕಾಂತಾರದಿಂದ.
ಉಗ್ರಂನಿಂದ ನಿಮ್ಮ ಒಂದು ಕತೆ ಪ್ರಾರಂಭ ಆಯಿತು ಕನ್ನಡ ಇಂಡಸ್ಟ್ರಿಯಲ್ಲಿ. ಅಲ್ಲಿಂದ ಇಲ್ಲಿವರೆಗೂ ನಿಮ್ಮ ಜರ್ನಿ ಬಗ್ಗೆ ಹೇಳೋದಾದ್ರೆ ಸರ್, ಒಂದು ಸ್ವೀಟ್ ಆಗಿ.
ಭಗವಂತ ತುಂಬ ಚೆನ್ನಾಗಿ ಲೈನ್ ಎಳೆದಿದ್ದಾನೆ, ಅದು ನಡೀತಾ ಇದೆ.
ಹ್ಮ್. ಅಂದ್ರೆ ಪ್ಯಾನ್ ಇಂಡಿಯಾ, ನಾನು ಅವಾಗಲೇ ಸ್ಟಾರ್ಟಿಂಗ್ ನಿಮ್ಮ ಇಂಟ್ರಡಕ್ಷನ್ ಕೊಟ್ಟೆ, ಪ್ಯಾನ್ ಇಂಡಿಯಾ ಹೀರೋಯಿನ್ ಮತ್ತೆ ಹೀರೋನ ನೋಡಿದೀವಿ, ನೀವು ಪ್ಯಾನ್ ಇಂಡಿಯಾ ಸಂಗೀತ ನಿರ್ದೇಶಕರಾಗಿದ್ದೀರಿ.
ಅಂದರೆ
ಎಷ್ಟು ಖುಷಿ ಅನ್ಸುತ್ತೆ ನಿಮ್ಗೆ? ಎಲ್ಲೇ ಹೋದ್ರು ಕನ್ನಡ, ತೆಲುಗು, ಹಿಂದಿ ಎಲ್ಲಾ ಕಡೆ ವರ್ಕ್ ಮಾಡಿ ಬಂದಿದ್ದೀರಿ, ಎಷ್ಟು ಖುಷಿ ಅನ್ಸುತ್ತೆ ಸರ್?
ಖಂಡಿತ ಆ್ಯಕ್ಚುಲಿ ನಾವು ನಾರ್ಮಲ್ ಆಗಿ ಇದನ್ನು ನಾನು ಏನೋ ಕಿರೀಟ ಯಾವತ್ತು ಕೈಯಲ್ಲಿರ್ಬೇಕಂತೆ, ತಲೆಗೇರಬಾರ್ದು ಅಂತಾರೆ.
ಹ್ಮ್.
ಹಾಗಾಗಿ ನಾನು ಯಾವ ಯಾರಿಗೂ ನಾನು ಏನು ಎಲ್ಲೂ ನಾನು ಕಾಣಿಸ್ತಾ ಇಲ್ಲ, ಯಾರ ಕೈಗೂ ಸಿಗ್ತಾ ಇಲ್ಲ ಇದೇ ಉದ್ದೇಶಕ್ಕೆ. ನನ್ನ ಜವಾಬ್ದಾರಿ ಬ ಒಂದು ಭಗವಂತ ಒಂದು ಆಶೀರ್ವಾದ ಕೊಟ್ಟು ಒಂದು ಜವಾಬ್ದಾರಿ ಕೊಟ್ಟಿದ್ದಾನೆ, ಈ ಕ್ಷೇತ್ರದಲ್ಲಿ ಒಂದಿಷ್ಟು ಗುರುತಿಸಿದ್ದಾನೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದೆಲ್ಲೂ ಹಾಳಾಗಬಾರ್ದು, ಅದಕ್ಕೆ ಚ್ಯುತಿ ಬರಬಾರ್ದು. ಅದಕ್ಕೂ ಸರಿಯಾಗಿ ನನ್ನ ಕೆಲಸ ಏನಿದೆ, ಯಾವ ಇದನ್ನು ಕೇಳಿಸ್ಕೊಳ್ಳದೆ, ಯಾವ್ದಕ್ಕೂ ರಿಯಾಕ್ಟ್ ಮಾಡದೆ, ನನ್ನ ಪಾಡಿಗೆ ನನ್ನ ನಾಲೆಜ್ ಏನಿದೆ ಅದನ್ನು ಮಾಡಿ ಜನರಿಗೆ ಕೊಡಬೇಕು ಅಂತ.
ಹ್ಮ್ ಹ್ಮ್. ಒಟ್ಟು ಕಾಂಟ್ರವರ್ಸಿಗೆ ಹೋಗದೆ ನನ್ನ ಕೆಲಸ ಏನಿದೆ ಅದಷ್ಟೇ ಇಂಪಾರ್ಟೆಂಟ್ ಅನ್ನೋದು.
ಖಂಡಿತ ನೀವು ಅಂದರೆ ನನ್ನ ಪ್ರಕಾರ ಎಲ್ಲ ಕಲಾವಿದರು ತುಂಬ ಸೆನ್ಸಿಟಿವ್.
ಹ್ಮ್. ಹೌದು.
ಸೊ ಆ ಸೆನ್ಸಿಟಿವ್ ಇದ್ದಾವಾಗಲೇ ಅದು ಟ್ರಿಗರ್ ಆಗುತ್ತೆ. ಸೊ ಹಾಗಾಗಿ ಅದು ಆ ಟ್ರಿಗರ್ ಆಗಬಾರ್ದು ಅಂತ ಹೇಳಿದ್ರೆ ಅಂಥ ವಿಷಯಕ್ಕೆ ನಾವು ಹೋಗಬಾರ್ದು.
ಹೌದು ಹೌದು.
ದೇವ್ರ ಹತ್ರ ಬ ದಿನ ಬೆಳ್ಕೊಡೋದಷ್ಟೇ, ಒಳ್ಳೆಯದನ್ನು ತೋರಿಸು, ಒಳ್ಳೆಯದನ್ನು ಕೇಳಿಸು, ಒಳ್ಳೆಯದನ್ನು ಗ್ರಹಿಸುವಂತೆ ಮಾಡು, ಒಳ್ಳೆಯದನ್ನು ಮಾತಾಡುವಂತೆ ಮಾಡು, ಒಳ್ಳೆಯದನ್ನು ಆಸ್ವಾದಿಸುವಂತೆ ಮಾಡು, ಇಷ್ಟೇ.
ಹಾ. ಈಗ ಸಂಗೀತ ನಿಮ್ಗೆ ಉಟ್ಕೊಂಡಿದ್ದೆ ಯಾವಾಗ?
ಹಾಗಾಗಿ
ಅಂದ್ರೆ ಸಂಗೀತದಲ್ಲಿ ನಾನು ಸಾಧನೆ ಮಾಡ್ಬೇಕು, ಸಂಗೀತ ನಿರ್ದೇಶನ ಮಾಡ್ಬೇಕು ಅಂತ ಪ್ರಾರಂಭ ಮಾಡಿದ್ದು ಯಾವಾಗ?
ಅದು ಸಡನ್ನಾಗಿ ಟ್ರಿಗರ್ ಆಗಿದ್ದಷ್ಟೇ. ನಾನು ಆ್ಯಕ್ಚುಲಿ ಬ ಬೆಂಗಳೂರಿಗೆ ಬಂದಿದ್ದೆ ಕೊರಿಯೋಗ್ರಾಫರ್, ಡ್ಯಾನ್ಸ್ ಕೊರಿಯೋಗ್ರಾಫರ್ ಆಗಬೇಕಂತ ಬಂದಿದ್ದು.
ನಿರ್ದೇಶಕರಾಗಿ. ಓ ನೈಸ್. ಹಾ.
ನಾನು ಬೇಸಿಕ್ಲಿ ಡ್ಯಾನ್ಸರು, ಊರಲ್ಲಿ ಇರೋ ಬರೋ ಶೋಗೆಲ್ಲ ಹೋಗ್ತಾ ಇದ್ದೆ.
ಓಕೆ.
ಇಲ್ಲಿ ಬಂದಾದಮೇಲೆ ಅದೇ ಹೇಳಲ್ಲ, ಏನು ಬರುತ್ತೋ ಅದನ್ನ ಜೀವನದಲ್ಲಿ ನಾನು ಕಲ್ತಿದ್ದಿಷ್ಟೇ, ಏನು ಬರುತ್ತೋ ಅದನ್ನ ಒಪ್ಕೊಳ್ಳಿ, ಅದನ್ನು ದಾಟಿ ಮುಂದೆ ಹೋಗಿ, ಅದನ್ನು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಲೈಫಲ್ಲಿ ಬ ಇಲ್ಲ ಬಂದೆ, ಬಂದಾಗ ಗೊತ್ತಾಯಿತು ಇದು ನನಗೆ ಅಂಟೋ ಇದಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್.
ಸಡನ್ನಾಗಿ ಮೈಂಡು ಮ್ಯೂಸಿಕ್ ಕಡೆಗೆ ಟರ್ನ್ ಆಯಿತು.
ಹ್ಮ್.
ಟರ್ನ್ ಆಗಿತ್ತು, ಅದು ಮತ್ತೆಲ್ಲ ಅದೇ ಅದೇ ಕರ್ಕೊಂಡು ಹೋಯ್ತು ಅಷ್ಟೇ.
ಅಲ್ಲ ಸರ್, ಡ್ಯಾನ್ಸರ್ ಆಗಿದ್ದವರು ಹೆಂಗೆ ಸಂಗೀತ ನಿರ್ದೇಶಕರಾಗ್ಬೋದು?
ಮೇ ಬಿ ನಮ್ಮ ಊರು ಅದೇ ನಮ್ಮ ಊರಿದ ಪ್ಲಸ್ ಪಾಯಿಂಟ್ ಇರ್ಬೋದು. ನಮ್ಮ ಊರಿನವರು ಅಲ್ಲಲ್ಲಿ ಭಜನೆ ಹಾಡ್ತಾ ಇದ್ವಿ, ಇಲ್ಲೆಲ್ಲೋ ಒಂದು ನಾಟಕಗಳಲ್ಲಿ ಹಾಡಕ್ಕೆ ಹೋಗ್ತಾ ಇದ್ವಿ.
ಹ್ಮ್. ಹ್ಮ್.
ಸೊ ಆರ್ಕೆಸ್ಟ್ರಾದಲ್ಲಿ ಇದ್ದ ಇದ್ದಾವಾಗ ಹೋಗಿ ಕೂತ್ಕೊತಾ ಇದ್ವಿ. ಇದೆಲ್ಲ ಇನ್ಸ್ಪೈರ್ ಪಾಯಿಂಟ್ ಬಂದಿರ್ಬೋದು.
ಹಾ ಬಟ್ ಇಷ್ಟು ದೊಡ್ಡ ಅಂದ್ರೆ ಆ ಭಜನೆಗೂನು ಉಗ್ರಮಲ್ಲೂ ನೋಡಿದೀವಿ, ಕೆ ಜಿ ಎಫ್ ಅಲ್ಲೂ ನೋಡಿದೀವಿ, ಅದಕ್ಕೂ ಅದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಅದಕ್ಕೂ ಬಿ ಜಿ ಎಂ ಅಷ್ಟು ಈಸಿ ಅಲ್ಲ ಕೊಡೋ.
ಖಂಡಿತ ಎಲ್ಲ ನಾನು ಹೇಳ್ದಲ್ಲ, ನಾನೊಬ್ಬ ರೂವಾರಿ, ನಾನೊಬ್ಬ ವಾಟರ್ ಟ್ಯಾಪು, ನೀರು ಎಲ್ಲಿಂದ ಭಗವಂತ ಕೊಡ್ತಾ ಇದ್ದಾನೆ, ಅದು ಬರೋದನ್ನ ಎಲ್ಲರೂ ಯಾರು ಬೇಕೋ ಲೋಟದಲ್ಲಿ ಇಟ್ಕೊಳ್ಳಿ ಅಂತ ಕೊಡ್ತಾ ಇದ್ದೀನಿ. ಸೊ ಇಷ್ಟೇ ನನ್ನ ಕೆಲಸ. ಸೊ ಹಾಗಾಗಿ ಅದನ್ನು ನಾನೇ ಮಾಡಿದೆ ಅನ್ನೋದಕ್ಕಿಂತ ನನ್ನ ಮೂಲಕ ಭಗವಂತ ಮಾಡಿಸ್ದ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಷ್ಟೇ.
ಓಕೆ, ಡ್ಯಾನ್ಸರ್ ಆಗಿ ಬಂದ್ರಿ, ಸಂಗೀತ ತಗೊಂಡ್ರಿ, ನಿರ್ದೇಶಕರಾಗಿದ್ದೀರಿ. ನಿರ್ದೇಶಕದ ಜರ್ನಿ?
ನಿರ್ದೇಶಕರ ಜರ್ನಿ ಸ್ಟಾರ್ಟ್ ಆಗಿದ್ದು ಗರ್ಗರ್ ಮಂಡಲ ಅಂತ ನಮ್ಮ ಊರಿನ ಭಾಷೆಯ ಒಂದು ಸಿನಿಮಾ ಮಾಡೋದ್ರ ಮೂಲಕ ಸ್ಟಾರ್ಟ್ ಆಗಿದ್ದು.
ಹ್ಮ್
ಅದು ಹುಟ್ಟಿದ್ದು ಅಷ್ಟೇ, ಅಂದರೆ ಕೆರೆಯ ನೀರನ್ನು ಕೆರೆಯೇ ಚೆಲ್ಲಬೇಕು. ಈಗ ಭಗವಂತ ಒಂದು ಆಶೀರ್ವಾದ ಆಶೀರ್ವಾದ ಮಾಡಿದ್ದಾನೆ, ಒಂದು ಜವಾಬ್ದಾರಿ ಕೊಟ್ಟಿದ್ದಾನೆ, ಒಂದು ಸ್ವಲ್ಪ ಆರ್ಥಿಕವಾಗಿ ಸದೃಢನಾಗಿದ್ದೀನಿ.
ಹ್ಮ್ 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 ಹ್ಮ್
ಸೊ ಈ ಮೂಮೆಂಟಲ್ಲಿ ಇದನ್ನು ರೈಟ್ ವೇಯಲ್ಲಿ ಬಳಸಬೇಕು, ನನಗೆ ಯಾವ ದುಶ್ಚಟಗಳು ಇಲ್ಲ.
ಹ್ಮ್ ಹ್ಮ್
ಸೊ ಇದನ್ನು ಅಟ್ಲೀಸ್ಟ್ ನಾನು ನಾಲ್ಕು ಜನಕ್ಕೆ ಹೆಲ್ಪ್ ಆಗೋ ಮೂಲಕ ನಾನೊಂದು ಏನಾದ್ರು ಹೆಜ್ಜೆ ಇಟ್ಟರೆ ಸರಿ ಆಗುತ್ತೆ ಅಂತ ನನ್ನ ಆ ಒಂದು ದಿಸೆಯಲ್ಲಿ ಹೆಜ್ಜೆ ಇಟ್ಟೆ.
ಹ್ಮ್ ಹ್ಮ್
ನಮ್ಮೂರಿನ ಬಗ್ಗೆ ಪ್ರತಿಯೊಬ್ಬರು ಅವರವ್ರ ಊರಿನ ಬಗ್ಗೆ ಅಭಿಮಾನ ಇರಬೇಕು.
ಹೌದು.
ಆ ಅಭಿಮಾನಕ್ಕೋಸ್ಕರ ಅದು ಪ್ರತಿಫಲಾಪೇಕ್ಷೆ ಇಲ್ಲದ ಅಭಿಮಾನ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಆ ಪ್ರತಿಫಲಾಪೇಕ್ಷೆ ಇಲ್ಲ ಅಭಿಮಾನದಲ್ಲಿ ನಾನೊಂದು ಸಿನಿಮಾಗಳನ್ನು ಮಾಡ್ತಾ ಬಂದೆ.
ಹ್ಮ್ ಹ್ಮ್
ಸೊ ಮೇನ್ ಸ್ಟ್ರೀಮಿಗೆ ಕನ್ನಡ ಮತ್ತು ಕುಂದಾಪುರ ಕನ್ನಡ ಎರಡನ್ನೂ ಮರ್ಜ್ ಮಾಡ್ತಾ ಬಂದೆ.
ಹ್ಮ್ ಹ್ಮ್
ಎಲ್ಲರಿಗೂ ಅದ್ರ ಬಗ್ಗೆ ಅರಿವು ಮೂಡಬೇಕು, ಕುಂದಾಪುರ ಕನ್ನಡ ಅಂತ ಇದೆ ಅಂತ ಅಂತ ಗೊತ್ತಾಗಬೇಕು.
ಹ್ಮ್ ಹ್ಮ್ ಹ್ಮ್
ಎಲ್ಲದೂ ಒಂದು ಪ್ರತಿ ಮೂವತ್ತು ಮೂವತ್ತು ಕಿಲೋಮೀಟ್ರಿಗೆ ಒಂದೊಂದು ವಿಷಯಗಳಿರುತ್ತೆ.
ಹೌದು.
ಆ ವಿಷಯಗಳು ಮೇನ್ ಸ್ಟ್ರೀಮಿಗೆ ಬರೋ ಥರ ಆಗಬೇಕು. ಈಗ ಉದಾಹರಣೆಗೆ ಮಂಡ್ಯ ಲ್ಯಾಂಗ್ವೇಜ್ ಒಂದು ಹಿಟ್ ಸಿನಿಮಾ ಹಿಟ್ಟಾಯಿತು,
ಹ್ಮ್ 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 ಕಿರಾತಕ,
ಇದ್ರದ್ದು ಅಲ್ಲ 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 ಅದಕ್ಕಿಂತ ಅದ್ರ ನಂತರ ಒಂದು ಅವಾರ್ಡ್ ಸಿನಿಮಾ ಬಂತಲ್ಲ, ಎಲ್ಲರೂ ನೋಡಿದ್ವಿ ನಾವು.
ತಿಥಿ.
ಹಾಂ, ಸೊ ನಾನು ಹೇಳ್ತಿರೋದು ಅಲ್ಲಿ ತನಕ ಆ ಡೈಲೆಕ್ಟನ್ನು ನಾವು ಅಲ್ಲಲ್ಲಿ ಅಲ್ಲಲ್ಲಿ ಕೇಳ್ತಾ ಇದ್ವಿ.
ಹ್ಮ್ ಹೌದು ಹೌದು, ಇಡೀ ಸಿನಿಮಾ ಪೂರ್ತಿ ಮಾತಾಡ.
ಸೊ ಒಂದು ಇಡೀ ಸಿನಿಮಾ ಮೇನ್ ಸ್ಟ್ರೀಮಿಗೆ ಬಂದವಾಗ ಒಂದು ಅದಕ್ಕೆ ನೋಡಿದವಾಗ ಕೇಳಿದವಾಗ ಆದಂಥ ಖುಷಿ, ಒಂದು ಕಲ್ಚರ್ನ ತಗೊಂಬಂದರು, ಅಲ್ಲಿನ ಸೊಗ ಸೊಗಡನ್ನು ಜನರಿಗೆ ಕೊಡ್ತು.
ಹ್ಮ್ ಹ್ಮ್ ಹೌದು
ಇದೇ ಥರ ಪ್ರತಿಯೊಂದು ಪ್ಲೇಸಲ್ಲೂ ಇದೆ, ಅದು ಹೊರಗಡೆ ಬರಬೇಕು.
ಹೌದು ಹೌದು.
ಆಗಲೇ ಅಲ್ಲಿ ಅಲ್ಲಿನವ್ರಿಗೆ ಅದು ಬಂತ ಬಂದವಾಗ ಏನಾಗುತ್ತೆ, ಆ ಊರಿನವ್ರು ಯಾರು ಭಾಗದಾರಿದ್ದಾರೆ, ನಾನು ಆ ಊರಿನವನು ನಾನು ಆ ಊರಿನವನು ಅಂತ.
ಹ್ಮ್ ಹ್ಮ್
ಸೊ ಅಲ್ಲಿ ಅವರೆಲ್ಲ ಒಗ್ಗಟ್ಟಾಗ ಸ್ಟಾರ್ಟ್ ಆಗ್ತಾರೆ. ಸೊ ಈ ಯುನೀಕ್ನೆಸ್ ಆಗ್ಬೇಕಂತ ಹೇಳಿದ್ರೆ ಯುನೀಕ್ನೆಸ್ ಆಗಿರೋದೆಲ್ಲ ಪ್ರಪಂಚಕ್ಕೆ ಬರಬೇಕು.
ಹ್ಮ್ ಹ್ಮ್ ಹೌದು, ಹಾಗಂತ ನೋಡಕ್ ಹೋದ್ರೆ ಕಾಂತಾರ ಕೂಡ ಅಂತಹ ಒಳ್ಳೆಯ ಪ್ರಯತ್ನನೇ.
ಖಂಡಿತ,
ಅದರ ಮುಖಾಂತರ ಆ ಕಂಬಳ ಆಗಿರಬಹುದು, ಮತ್ತೆ ಅಲ್ಲಿನ ಲ್ಯಾಂಗ್ವೇಜ್ ಏನಿದೆ, ಆ ಒಂದು ಆ ಒಂದು ದಕ್ಷಿಣ ಕನ್ನಡದ ಲ್ಯಾಂಗ್ವೇಜ್ ಜನಗಳಿಗೆ ಅರ್ಥ ಆಯ್ತು, ಅದ್ರ ಬಗ್ಗೆ ತಿಳ್ಕೊಳಕ್ಕೆ ಆ ಹೆಚ್ಚು ಜನರು ಹೋದ್ರು.
ಹೌದು ಹೌದು, ಖಂಡಿತ
ಕೊರಗಜ್ಜನ ಒಂದು ಅಭಿಮಾನ ಕೂಡ ಎಲ್ಲರಿಗೂ ಹೆಚ್ಚಾಯ್ತು ಅಂತಾನೆ ಹೇಳ್ಬೋದು.
ಖಂಡಿತ
ಈ ಒಂದು ಸಿನಿಮಾ ಮುಖಾಂತರ ಯಕ್ಷಗಾನದ ಗಾನ ಕೂಡ ಹೆಚ್ಚಾಗ್ತೆ ಅಂತ ಅನ್ಸುತ್ತೆ.
ಖಂಡಿತ ಖಂಡಿತ
ಹೇಗ್ ಅನ್ಸುತ್ತೆ ಸರ್ ನಿಮ್ಗೆ ಈ ನಿಮ್ಮ ಒಂದು ಕರಾವಳಿ ಭಾಗದ ಜನರು, ಆ ರಿಷಬ್ ಶೆಟ್ಟಿ ಆಗಿರ್ಬೋದು, ರಕ್ಷಿತ್ ಶೆಟ್ಟಿ ಆಗಿರ್ಬೋದು, ಅವರೆಲ್ಲ ಆಲ್ಮೋಸ್ಟ್ ತಗೊಂಡ್ ಹೋಗೋದೇ ಈ ತರ ಒಂದು ಸಿನಿಮಾ.
ಹಾಂ, ಖಂಡಿತ ಅವರೆಲ್ಲರೂ ಯಾವಾಗಲೂ ಬೆಳಕಿಗೆ ಬರಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಭಗವಂತನ ಒಂದು ಅನುಗ್ರಹ, ಎಲ್ಲರೂ ಚೆನ್ನಾಗಿ ಬೆಳೆದಿದ್ದಾರೆ.
ಹೌದು
ಅದಾದಮೇಲೆ ಆ ಮಣ್ಣಿನ ಬಂದವರೆಲ್ಲರೂ ಆ ಮಣ್ಣಿನ ಸೊಗಡನ್ನು, ಯಾಕಂದರೆ ರಕ್ಷಿತ್ ಶೆಟ್ಟಿ ಅವರದ್ದು ಬಿಗಿನಿಂಗ್ ಸಿನಿಮಾದಿಂದ ನೋಡಿದ್ದೀನಿ ನಾನು.
ಹೌದು. ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಬ್ರೇಕ್ ಸಿಕ್ಕಿದ ಸಿನಿಮಾಗಳು ಬೇರೆ, ಅದಕ್ಕಿಂತ ಮೊದಲು ತುಂಬ ಪ್ರಯತ್ನಗಳು ಮಾಡಿದ್ದಾರೆ.
ಹೌದು. ಹ್ಮ್
ಈವನ್ ರಿಷಬ್ ಶೆಟ್ಟಿ ಅವರು ಅಷ್ಟೇ, ಅದಕ್ಕಿಂತ ಮೊದಲು ತುಂಬ ಪ್ರಯತ್ನಗಳು ಮಾಡಿದ್ದಾರೆ.
ಹೌದು. ಹ್ಮ್ ಹ್ಮ್
ಅವರಿಗೆ ಬ್ರೇಕ್ ಸಿಕ್ಕಿದ್ದು ಕಾಂತಾರದಿಂದ.
ಹೌದು.
ನಾನು ಹೇಳ್ತಿರೋದು ಈ ಥರದ್ದು ಬರಬೇಕು, ಈ ಥರದ್ದು ಆಗಬೇಕು. ಆವಾಗಲೇ ಮಣ್ಣಿನ ರೂಟೆಡ್ ಕತೆಗಳು, ರೂಟೆಡ್ ಕಾನ್ಸೆಪ್ಟ್ಗಳು, ವಿಚಾರಗಳು ಹೊರಗಡೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆಗಲೇ ನಾವು ಎಮೋಷ್ನಲಿ ಕನೆಕ್ಟ್ ಆಗೋದು.
ಹ್ಮ್
ಎಮೋಷ್ನಲಿ ಕನೆಕ್ಟ್ ಆಗಲಿಲ್ಲ ನಾನು ಹೇಳಿದ್ರೆ ನಾವು ಒಬ್ರಿಗೊಬ್ರಿಗೆ ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಓಕೆ. ಈ ಒಂದು ಕೊನೆಯ ಪ್ರಶ್ನೆ ಸರ್, ಈ ಒಂದು ಇಂಡಸ್ಟ್ರಿ ಇಷ್ಟು ವರ್ಷ ನೀವು ಕರ್ಕೊಂಡು ಬಂದಿದ್ದೀರಿ, ಈ ಒಂದು ಇಂಡಸ್ಟ್ರಿಯಲ್ಲಿ ನಿಮಗಾದಂತಹ ಸಿಹಿ ಮತ್ತು ಕಹಿ ಘಟನೆ ಯಾವುದು?
ಇಲ್ಲಿ ಸಿಹಿ ಕಹಿ ಅಂತ ನಾನು ನೋಡೋಕೆ ನಾನು ಹೇಳನಲ್ಲ, ಯಾವ ವಿಚಾರವನ್ನು ನೀವು ಇನ್ನು ಪ್ರತಿಫಲಾಪೇಕ್ಷೆ ಇಲ್ಲದೆ ನೀವು ಅದನ್ನ ನಡೆದ್ರೆ, ಈಗ ಇಲ್ಲಿಂದ ನೀವು ಮನೆಗೆ ಹೋಗ್ತಾ ನಾನು ಹೇಳ್ತೀನಿ, ನಿಮ್ಮ ಮನೆಯಲ್ಲಿ ಎಲ್ಲಿರೋದು?
ಹ್ಮ್ ಹ್ಮ್ ನಮ್ಮ ನಾಗರ್ಭಾವಿ.
ಹಾಂ, ನಾಗರಬಾವಿ. ಇಲ್ಲಿಂದ ಹೋಗ್ತಾ ಇಲ್ಲಿ ನಮ್ಮೂರು ತಿಂಡಿ ಹತ್ರ ಒಂದು ಹತ್ತು ಸಾವಿರದ್ದು ನಿಮ್ಗೆ ಕಟ್ಟು ಸಿಗುತ್ತೆ ಅಂತ ನಾನು ಹೇಳಿದ್ರೆ ನಿಮ್ಗೆ ಎಕ್ಸ್ಪೆಕ್ಟೇಷನ್ ಎಕ್ಸ್ಪೆಕ್ಟೇಷನ್ ಸ್ಟಾರ್ಟ್ ಆಗುತ್ತೆ.
ಹಾ ಓಕೆ.
ಅಲ್ಲಿ ಹೋಗ್ತಾ ಅದಿಲ್ಲ ಅಂತ ಹೇಳಿದ್ರೆ ಡಿಸಪಾಯಿಂಟ್ ಆಗುತ್ತೆ.
ಹೌದು.
ನಾನು ಹೇಳ್ತಾ ಇರೋದು ಆರಾಮಾಗಿ ಹೋಗಿ, ಹೋಗ್ತಾ ದಾರಿಯಲ್ಲಿ ಸಿಕ್ತು ಹತ್ತು ಸಾವಿರ, ಕಣ್ಣಿಗೆ ಹೊತ್ಕೊಂಡು ಮುಂದೆ ಹೋಗಿ.
ಹ್ಮ್ ಹ್ಮ್ ಹ್ಮ್
ಸೊ ಹೀಗೆ ಏನೇ ಬಂದರೂ ಪ ಪಾಲಿಗೆ ಬಂದಿದ್ದನ್ನ ಇದು ನನಗೆ ಬರ್ದಿತ್ತು ಅಷ್ಟೇ, ಪಂಚಾಮೃತ ಅಂತ ಅಂದ್ಕೊಂಡು ತಗೊಳ್ಳಿ.
ಪಂಚಾಮೃತ ಅನ್ಕೊಂಡು ಹೋಗಿ.
ಸೊ ಬರಲಿಲ್ಲ ಅನ್ನೋದ್ರ ಬಗ್ಗೆ ಗಮನ ಹರಿಸ್ಬೇಡಿ.
ಅಂದ್ರೆ ನಿಮ್ಗೆ ಯಾವತ್ತೂ ಡಿಸಪಾಯಿಂಟ್ ಆಗಿಲ್ವಾ ಇಷ್ಟು ವರ್ಷ? ಯಾಕಂದ್ರೆ ಡ್ಯಾನ್ಸರ್ ಆಗಿ ಬಂದಾಗ ನಿಮ್ಗೆ ಅವಕಾಶಗಳು ಸಿಗದೇ ಇದ್ದಾಗ ಆಗ ನಿಮ್ಗೆ ಯಾವ್ದು ಡಿಸಪಾಯಿಂಟ್ ಅನ್ಸಿಲ್ಲ? ಬಂದಿದ್ ಕಡೆ ಫ್ಲೋ ಅಲ್ಲಿ ಹೋಗ್ಬಿಟ್ರ?
ಸುಮ್ಮನೆ ಕೂರೋ ಪಾರ್ಟಿ ಅಲ್ಲ ನಾನು, ಇಲ್ಲಾಂದರೆ ನಾನು ಡೈರೆಕ್ಷನ್ ಮಾಡಿ ಇಷ್ಟೆಲ್ಲ ಮಾಡುವಂಥ ಅಗತ್ಯವೇ ಇಲ್ಲ.
ಓಕೆ. ಹೌದು.
ಸೊ ಜೀವನ ಇರೋದೇ ಸಣ್ಣದು.
ಹ್ಮ್ ಹ್ಮ್
ನಾನು ಚಿಕ್ಕ ವಯಸ್ಸಿಗೆ ಒಂದಿಷ್ಟು ನಾಲೆಜ್ ಬಂದ್ಬಿಟ್ಟಿದೆ.
ಹ್ಮ್
ಸೊ ಕ್ಯಾಲ್ಕುಲೇಟ್ ಹಾಕಿ ನೋಡ್ಕೊಂಡ್ಬಿಟ್ಟಿದ್ದೀನಿ. ಒಂದು ಮೂ ಅರವತ್ತು ವರ್ಷ ಬದುಕ್ತೀವಿ ಜಾಸ್ತಿ ಅಂದರೆ.
ಹ್ಮ್ ಹೌದು. ಈಗಿನ
ಅರವತ್ತರಲ್ಲಿ ಮೂವತ್ತು ವರ್ಷ ನಿಮ್ಗೆ ಗೊತ್ತಿಲ್ದಂಗೆ ನಿದ್ದೆಯಲ್ಲೇ ಕಳೆದಿದ್ದೀರ. ಸೊ ಮೂವತ್ತು ವರ್ಷ ಉಳಿದಿದ್ದೆ, ಅದರಲ್ಲಿ ಒಂದಿಷ್ಟು ಎಜುಕೇಷನಿಗೆ ಹೋಯಿತು.
ಹ್ಮ್ ಹೌದು.
ಅದಾದಮೇಲೆ ಇನ್ನೊಬ್ಬರ ಬಗ್ಗೆ ಅವ್ನು ಹಂಗಂತೆ, ಇವನು ಹಿಂಗಂತೆ, ಇವನು ಹಿಂಗೆ ಮಾಡ್ತಾನಂತೆ, ಅವ್ನು ಹಂಗೆ ಮಾಡ್ತಾನಂತೆ, ಸೊ ಅವನೇನು ನನಗೆ ಹೇಳೋದು, ಈಗ ಈ ಗ್ಯಾ ಗ್ಯಾಪಲ್ಲಿ ಅದ್ರ ಬಗ್ಗೆ ಮಾತಾಡಿ ಇವ್ರ ಬಗ್ಗೆ ಮಾತಾಡ್ಕೊಂಡು ಐದು ವರ್ಷ ಕಳೆದೋಯ್ತು. ಅದಾದಮೇಲೆ ಎಜುಕೇಷನ್ ಮುಗೀತು, ಎಜುಕೇಷನ್ ಲೋನ್ ತಲೆ ಮೇಲೆ ಬಂತು, ಅದು ಕೊಟ್ಟು ಇದು ಕೊಟ್ಟು ಮದುವೆ, ಮದುವೆ ಆದಮೇಲೆ ಮುಗೀತು.
ಹಾ ಹೌದು.
ಸೊ ಇದನ್ನೆಲ್ಲ ಕ್ಯಾಲ್ಕುಲೇಟ್ ಹಾಕಿ ಎಳೆದು ಎಳೆದು ನೋಡಿದೆ, ನನ್ನ ಕೈಗೆ ಉಳಿಯೋದು, ನನಗೋಸ್ಕರ ಉಳಿಯೋಂಥದ್ದು ಒಂದು ಐದು ವರ್ಷ.
ಹ್ಮ್
ಈ ಐದು ವರ್ಷದಲ್ಲಿ ಒಂದು ಸೆಕೆಂಡು ನಾನು ವೇಸ್ಟ್ ಮಾಡಬಾರ್ದು. ನಾನು ಏನು ಅನ್ಕೊಂತೀನಿ ಅದನ್ನು ಮಾಡಬೇಕು ಅಷ್ಟೇ.
ಹ್ಮ್
ಅದರ ಪ್ರತಿಫಲಾಪೇಕ್ಷೆ, ಅದು ಸಹ ಸಕ್ಸಸ್ ಆಗಲಿ ಫೇಲ್ಯೂರ್ ಆಗಲಿ.
ಹ್ಮ್
ಸೊ ದಿನ ಊಟ ಮಾಡ್ತೀವಿ, ದಿನ ಮಲಗ್ತೀವಿ, ದಿನ ನಾಳೆ ನಾಳೆ ಬೆಳಿಗ್ಗೆ ಮತ್ತೆ ಪುನಃ ಬೆಳಕು ನೋಡ್ತೀವಿ.
ಹೌದು.
ಇದು ಇದು ನಿರಂತರ.
ಹೌದು.
ಸೊ ಸಾಯೋ ತನಕನೂ ಅದನ್ನು ಇದನ್ನು ಬದಲು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ನಮ್ಮ ಕೈಯಲ್ಲಿ ಏನು ಸಾಧ್ಯತೆ ಆಗುತ್ತೆ ಅದನ್ನು ಮಾಡಿ ಪ್ರತಿಫಲಾಪೇಕ್ಷೆ ಇಲ್ಲದೆ ಮುನ್ನಡೀರಿ. ಇದನ್ನು ನಾನು ಇಲ್ಲಿ ತನಕನೂ ಮಾಡ್ಕೊಂಬಂದಿದ್ದೀನಿ.
ಅಷ್ಟೇ.
ಭಗವಂತ ನಡೆಸಿ ಇಲ್ಲಿ ತನಕನೂ ಆ ಆ ನಿಟ್ಟಿನಲ್ಲಿ ನನ್ನ ನನ್ನ ಸರ್ಕಲಲ್ಲಿರೋ, ನನ್ನ ಜೊತೆಗಿರೋರು, ನನ್ನ ಏನು ಅಸಿಸ್ಟೆಂಟ್ಗಳಾಗಿರಲಿ, ಎಲ್ಲರೂ ಈ ಆ್ಯಂಗಲಲ್ಲಿ ನಾವು ಕೆಲಸ ಮಾಡ್ತೀವಿ.
ಹ್ಮ್ ಹ್ಮ್
ಸೊ ಇಲ್ಲಾಂದರೆ ಈ ಈ ಮಟ್ಟದ ಆರು ಸಿನಿಮಾ ನಾನು ಸಂಗೀ ನಿರ್ದೇಶನ ಕ್ಷ ಕ್ಷೇತ್ರದಲ್ಲಿ ಅಲ್ದವನು ನಾನು ಆರು ಸಿನಿಮಾ ಮಾಡ್ತಾಯಿದ್ದೀನಿ ನಾನು, just because of my team.
ಹ್ಮ್
ನನ್ನ ಜೊತೆಗಿರುವ ಎಲ್ಲ ಸಹ ಸಹಭಾಗಿಗಳು ಇದಕ್ಕೆ ಸಪೋರ್ಟಿವ್ ಆಗಿ ನನ್ನ ವೀಲು ಅಂತಲೇ ಆಲೋಚನೆ ಮಾಡಿ ಬರುವವರು.
ಹ್ಮ್ ಹ್ಮ್
ಸೊ ಇದು ಇಲ್ದೆಲ್ಲ ಸಾಧ್ಯನೇ ಇಲ್ಲ. ನೀವು ಗೋ ವಿತ್ the flow ಅಷ್ಟೇ.
ಹ್ಮ್ ಹ್ಮ್
ಇದು ಹಿಟ್ಟಾಗುತ್ತೆ ಅದು ಹಿಟ್ಟಾಗುತ್ತೆ ನಮ್ಗೆ ಗೊತ್ತಿಲ್ಲ. ಕೆ ಜಿ ಎಫ್ ಹಿಟ್ಟಾಗುತ್ತೆ ಅಂತ ನಮಗೆಲ್ಲಿ ಗೊತ್ತಿತ್ತು, ನೀವೆಲ್ಲ ನೋಡಿ ಆದಮೇಲೆ ಗೊತ್ತಾಯಿತು.
ಹೌದು ಹೌದು
ಸೊ ಸಿದ್ಧ ಸೂತ್ರಗಳೇ ಇಲ್ಲ.
ಹ್ಮ್ ಹ್ಮ್ ಹೌದು
ಸಿದ್ಧ ಸೂತ್ರಗಳಿದ್ದಿದ್ದರೆ ಎಲ್ಲರೂ ಅದೇ ಫಾ ಫಾರ್ಮಲ್ಲ ಬರೋರು. ಈಗ ದೇವಸ್ಥಾನಕ್ಕೆ ಹೋದವಾಗ ಮೇನ್ ಮೇನ್ ದರ್ಶನ ಬೇಕಂತ ಹೇಳಿದ್ರೆ ಸಾವಿರ ರೂಪಾಯಿ ತಗೊಳ್ಳಿ, ಮೇನ್ ದಾರಲ್ಲಿ ಹೋಗಿ ಹಾಂ ಶೀಘ್ರ ದರ್ಶನ.
ಶೀಘ್ರ ದರ್ಶನ ಅಂದ್ರೆ ಬೇಗ,
ಸೊ ಆ ರೀತಿ ಸಕ್ಸಸ್ಸಿಗೆ ಇದಿಲ್ಲ, ಮಂತ್ರಗಳಿಲ್ಲ, ಶಾರ್ಟ್ ಕಟ್ಸ್ ಇಲ್ಲ.
ಶಾರ್ಟ್ ಕಟ್ಸ್ ಇಲ್ಲ.
You have to go with the flow. ಅದು ಏನು ಯಾವ ಕಡೆ ಕರ್ಕೊಂಡು ಹೋಗುತ್ತೆ ಆ ಕಡೆ ನೀವು ಹೋಗಲೇಬೇಕು ಅಷ್ಟೇ.
ಹ್ಮ್ ಹ್ಮ್
ಅದು ಬಂದವಾಗ ಖುಷಿ ಪಡ್ತೀರಾ, ಬಂದು ಬರ್ತಿದ್ದವಾಗ ಯಾಕೆ ಬೇಜಾರು ಮಾಡ್ಕೊತೀರಾ?
ಹ್ಮ್
ಸೊ ಎರಡಕ್ಕೂ ಹೋಗಬೇಡಿ. ನಾನು ಮೂರು ವರ್ಷ ಆಯ್ತು ಯಾವ ಸೋಷಿಯಲ್ ಮೀಡಿಯಾದಲ್ಲೂ ಇಲ್ಲ, ಆರಾಮಾಗಿದ್ದೀನಿ.
ಹ್ಮ್
ಸೊ ನೀವು ಹುಡುಗರು ಬಂದು ಹೇಳ್ತಾರೆ, ಸರ್ ಇದು ಈ ಹಾಡು ಹಿಟ್ಟಾಗಿದೆ ಅಂತೆ, ಇದು ಹಿಂಗಾಗಿದೆ ಅಂತೆ, ಮಾರ್ಕೋ ಹಿಟ್ಟಂತೆ, ಬಿ ಜಿ ಎಮ್ ಹಿಂಗಾಯ್ತಂತೆ. ನಾನು ಸೊ ನನಗೆ ಅಷ್ಟೇ ಸಾಕು. ನಾನು ಅಲ್ಲಿ ಹೋಗಿ ಕೂತ್ಕೊಂಡು ಹಿಂಗೆ ಎಳ್ದು ಅದು ಆ ಪರಿಸ್ಥಿತಿ
ಅಂದ್ರೆ ಆ ರಿಸ್ಕೇ ಬೇಡ, ನನ್ ಕೆಲಸ ತುಂಬಾ ಇದೆ ಮಾಡ್ಕೊಳ್ತೀನಿ.
ಕೇಳ್ದವಾಗಲ ಕೇಳ್ದವಾಗಲೇ ನೀವು ಮಾತಾಡ್ಬೇಕಂತ ಅನ್ಸೋದು.
ಹ್ಮ್ ಹ್ಮ್
ಟ್ರಿಗರ್ ಆಗೋದು ಯಾವಾಗ? ಒಬ್ಬ ಮಾತಾಡಿದ್ರೆ ನೀವು ಕೇಳ್ದವಾಗ ನೀವು ಟ್ರಿಗರ್ ಆಗಿ ಮಾತಾಡ್ತೀರಾ. ಕೇಳದೇ ಇದ್ದರೆ
ಅದು ಬೆಸ್ಟ್.
ಬೆಸ್ಟ್ ಅಲ್ವಾ? ನಮ್ಮ ಹತ್ರ ಏನು ನಾಲೆಜ್ ಇದೆ, ನಾನು ಆ್ಯಸ್ ಎ ಉಗ್ರಮಿಂದ ನಾನು ಏನು ಬಂದಿದ್ದೀನಿ, ನಾನು ನಾನೊಂದು ಶೇಪ್ ತಗೊಂಡಿದ್ದೀನಿ.
ಹೌದು.
ಆ ಶೇಪ್ ಬಿಟ್ಟು ನಾನು ಬೇರೆ ಆಗೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ನಾನು ರವಿ ಬಸ್ರೂರು, ರವಿ ಬಸ್ರೂರು ಆಗಿರ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನೊಂದು ಆಗಕ್ಕೆ ಇಷ್ಟಪಡಲ್ಲ. ಸೊ ನನ್ನ ಹತ್ರ ಏನು ಸಾಧ್ಯತೆ ಇದೆ, ನನ್ನ ಹತ್ರ ಏನು ತಾಕತ್ತಿದೆ ಅಷ್ಟು ಮಾತ್ರ ಮಾಡಬಲ್ಲೆ ನಾನು.
ಹ್ಮ್ ಹ್ಮ್
ಜನ ತುಂಬ ಎಕ್ಸ್ಪೆಕ್ಟ್ ಮಾಡ್ತಾರೆ, ಬಟ್ ನನ್ನ ಹತ್ರ ಏನಿದೆ ಅಷ್ಟೇ ಕೊಡ್ಬೋದಲ್ಲ ನಾನು.
ಹ್ಮ್ ಹ್ಮ್
ಸೊ ಆ ಸಮಯಕ್ಕೆ ಎಷ್ಟು ಎಷ್ಟು ನಾಲೆಜ್ ಇದೆ, ಪ್ರಶಾಂತ್ ಸರಿಂದ ಕಲ್ತಿದ್ದು ಅದೊಂದೇ ನಾನು.
ಹ್ಮ್ ಹ್ಮ್
ನಿಮಗೆ ಆ ಸಮಯದಲ್ಲಿ ಎಷ್ಟು ನಾಲೆಜ್ ಇದೆ ಅಷ್ಟನ್ನು ಹಾಕಿಬಿಡಿ, ಇದನ್ನು ನಾಳೆ ಇಟ್ಕೊಳ್ತೀನಿ ಅಂತ ಇಟ್ಕೊಳ್ಬೇಡಿ.
ಹ್ಮ್ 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 ಹ್ಮ್
ಸೊ ಈಗ ಮಾರ್ಕೋ ಸಿನಿಮಾ ಅಷ್ಟು ಮಟ್ಟಕ್ಕೆ ಹಿಟ್ಟಾಗಿತ್ತಂತ ನನಗೆ ಗೊತ್ತಿರಲಿಲ್ಲ.
ಹ್ಮ್
ಆ ಸಿನಿಮಾ ನೋಡಿದವಾಗ ನನಗನ್ನಿಸ್ತು, ಓಕೆ ಇದು ಈ ಸಿನಿಮಾ ನನ್ನ ಹಿಂದಿನ ಯಾವ ಶೇಡ್ಗಳು ಇದು ಇರಬಾರ್ದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ, ಇದು ಬೇರೆ ಥರದಲ್ಲಿ ಮಾಡಬೇಕು ಅಂತಲೇ ಮಾಡಿದ್ದು.
ಹ್ಮ್ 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 ಅದು ಅಷ್ಟು ದೊಡ್ಡ ಮಟ್ಟದ ಹಿಟ್ಟು ಕೊಡ್ತು.
ನನ್ಗೆ ಗೊತ್ತಿತ್ತು ಅದು ಇಲ್ಲ, ಒಂದು ಚಿಕ್ಕ ಸಿನಿಮಾ ಇಡೀ ಆ ಅಷ್ಟೇ ಅಷ್ಟೇ ಅಷ್ಟೇ.
ಹಾ, ಕೆಲ್ಸ ಕೊಟ್ಟಿದ್ದಾರೆ, ನಾನು ಮಾಡ್ತೀನಿ. ಹೊಸ.
ನಾನೆಲ್ಲರೂ ಬೆಳಕಿಗೆ ಬಂದ, ನಾನೆಲ್ಲರೂ ಬಂದು ಮಾತಾಡ್ದ ಇಲ್ಲ, ಕೆಲಸ ಮಾತಾಡ್ತಾ ಇದೆ.
ಹ್ಮ್ ಹ್ಮ್.
So go with the flow ಅಷ್ಟೇ, ಬೇರೆ ಏನು ತಲೆ ಕೆಡ್ಸ್ಕೊಂಬೇಡಿ. ನೀವು ಕೆಲಸ ಚೆನ್ನಾಗಿ ಮಾಡಿದಿದ್ರೆ ಅದೇ ಮಾತಾಡುತ್ತೆ.